ಬಾಗಲಕೋಟ ರೈಲ್ವೆ ನಿಲ್ದಾಣಕ್ಕೆ ಇಮ್ಮಡಿ ಪುಲಕೇಶಿ ಹೆಸರು, ಭೀಮ್ ಆರ್ಮಿ ಏಕತಾ ಮಿಷನ್ ಮನವಿ, ಬಾದಾಮಿಯಿಂದ ಬೃಹತ್ ಒತ್ತಾಯ. ಬಾದಾಮಿ ಭೀಮ್ ಆರ್ಮಿ ಏಕತಾ ಮಿಷನ್ ರಿ ತಾಲೂಕು ಘಟಕದ ವತಿಯಿಂದ ಪ್ರಮುಖ ಮನವಿ. ಬಾಗಲಕೋಟೆ ರೈಲ್ವೆ ನಿಲ್ದಾಣಕ್ಕೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರು ನಾಮಕರಣ ಮಾಡುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಕ್ರಿಸ್ತಶಕ ಆರುನೂರ ಹತ್ತು ಆರುನೂರ ನಲವತ್ತೆರಡರಲ್ಲಿ ರಾಜ್ಯಭಾರ ವಹಿಸಿದ್ದ ಇಮ್ಮಡಿ ಪುಲಕೇಶಿ ಭಾರತದ ಅಧಿಪತಿ ಹರ್ಷವರ್ಧನನನ್ನ ಸೋಲಿಸಿ ಅಖಂಡ ಭಾರತವನ್ನ ಆಳಿದ ಶಕ್ತಿಶಾಲಿ ಚಕ್ರವರ್ತಿ ಎಂದು ಸಂಘದ ಪ್ರತಿನಿಧಿಗಳು ನೆನಪಿಸಿದರು. ದೇಶದ ಸಂಸ್ಕೃತಿ, ಕಲೆ, ಭಾಷೆ, ಪರಂಪರೆ ಉಳಿಸಲು ಪುಲಕೇಶಿಯವರ ಕೊಡುಗೆ ಅಪಾರ ಎಂದು ಸಂಘದ ಸದಸ್ಯರು ಹೇಳಿದರು. ಈ ಹಿನ್ನೆಲೆ ಬಾಗಲಕೋಟೆ ರೈಲ್ವೆ ನಿಲ್ದಾಣಕ್ಕೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರನ್ನ ನಾಮಕರಣ ಮಾಡುವಂತೆ ಒತ್ತಾಯವನ್ನ ವ್ಯಕ್ತಪಡಿಸಲಾಯಿತು. ಮನವಿ ಅಂಗೀಕಾರವಾಗದಿದ್ದರೆ ಬಾಗಲಕೋಟೆ ಜಿಲ್ಲಾದ್ಯಂತ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಬಾದಾಮಿ ತಾಲೂಕು ಉಪ ತಹಸೀಲ್ದಾರ್ ಬೊಮ್ಮಣ್ಣನವರ್, ಭೀಮ್ ಆರ್ಮಿ ಏಕತಾ ಮಿಷನ್ ರಿ ಬಾದಾಮಿ ತಾಲೂಕು ಅಧ್ಯಕ್ಷರು ವೀರೇಶ್ ಕಾಟಾಪುರ್, ರುದ್ರೇಶ್ ಹುಣಸಿಗಿಡದ್, ಹುಲಗಪ್ಪ ಭೋವಿ, ಶಹಾಜಿ ಪವಾರ್, Badami snake Mahantesh, Y H Walikar, K H Shantageri, Malik Makandar ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ Y H Walikar, Kanaka T V, Bagalkot.
ಓದ್ತೀನ. ಇಂದು ಬಾದಾಮಿ ನಗರದಲ್ಲಿ ಇಮ್ಮಡಿ ಪುಲಕೇಶಿ ಮಹಾರಾಜರ ಜಯಂತಿ ಅಂಗವಾಗಿ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ತಾಲೂಕು ಘಟಕ ಹಾಗೂ ವಿವಿಧ ದಲಿತ ಪರ, ಪ್ರಗತಿಪರ ಸಂಘ ಹೋರಾಟಗಾರರ ಮುಖಾಂತರ ಆ, ವಿಷಯ ಬಾಗಲಕೋಟೆ ನಗರದಲ್ಲಿರುವ ರೈಲ್ವೆ ನಿಲ್ದಾಣಕ್ಕೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರಿಡುವ ಕುರಿತು. ಮಾನ್ಯರೇ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಸುವ ತಿಳಿಸಿಪಡಿಸುವ ವಿಷಯವೇನೆಂದರೆ, ಕ್ರಿಸ್ತಶಕ ಆರುನೂರ ಹತ್ತು ಆರುನೂರ ಹತ್ತರ ಅವಧಿಯಲ್ಲಿ ನಮ್ಮ ಹೆಮ್ಮೆಯ ಮಹಾರಾಜರು ಆದ ಇಮ್ಮಡಿ ಪುಲಕೇಶಿ ಮಹಾರಾಜರು ನರ್ಮ ನರ್ಮದಾ ನದಿಯ ದಡ ತೀರದಲ್ಲಿ ಉತ್ತರ ಭಾರತದ ಅಧಿಪತಿಯಾಗಿದ್ದ ಹರ್ಷವರ್ಧನನ್ನು ಯುದ್ಧದಲ್ಲಿ ಸೋಲಿಸಿ the ಖಂಡ ಭರತ ಖಂಡವನ್ನಾಳಿದ ದೊರೆ ಹಾಗೂ ಭರತ ಖಂಡದ ಮೊದಲ ಅರಬ್ಬ ಇಸ್ಲಾಂ ದ- ದಾಳಿಯನ್ನು ತನ್ನ ಬೃಹತ್ ನೌಕಾಪಡೆಯ ಮೂಲಕ ತಡೆದಿದ್ದರು. ಈ ಮೂಲಕ ನಮ್ಮ ದೇಶದ ಸಂಸ್ಕೃತಿ, ಕಲೆ, ಭಾಷೆಗಳು, ನಮ್ಮ ಪರಂಪರೆಗಳು, ನಮ್ಮ ಆಚರಣೆಗಳು ಉಳಿವಿಗಾಗಿ ಅವರ ಕೊಡುಗೆ ಅಪಾರವಾಗಿದೆ. ಕನ್ನಡ ಕೀರ್ತಿಯನ್ನು ಬೆಳಗಿಸಿದ ಹೆಮ್ಮೆಯ ಸಾಮ್ರಾಟ, ಕನ್ನಡಿಗರ ಮೊದಲ ಪ್ರೌಢ ಸಾಮ್ರಾಟ, ನೌಕಾಪಡೆಯ ಪಿತಾಮಹ, ಚಾಲುಕ್ಯ ಚಕ್ರವರ್ತಿ, ದಕ್ಷಿಣ ಪಥೇಶ್ವರ ಎಂಬ ಎಂದೇ ಎಂದೇ ಬಿರುದುಗಳನ್ನು ಹಾಗೂ ಪ್ರಖ್ಯಾತಿ ಹೊಂದಿರುವ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರನ್ನು ಬಾಗಲಕೋಟೆ ನಗರದಲ್ಲಿರುವ ರೈಲ್ವೆ ನಿಲ್ದಾಣಕ್ಕೆ ಇಮ್ಮಡಿ ಪುಲಕೇಶಿ ಮಹಾರಾಜರ ರೈಲು ನಿಲ್ದಾಣ ಎಂದು ಹೆಸರಿಡಲು ನಮ್ಮ ಸಂಘಟನೆಯಿಂದ ಒತ್ತಾಯವಿರುತ್ತದೆ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಬೃಹತ್ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ಎಲ್ಲಾ ಸಂಘಟನೆ ಪರಗಳಿಂದ ಮನವಿ ಮಾಡಿಕೊಳ್ಳುತ್ತಿದ್ದೀವಿ. ಜೈ ಇಮ್ಮಡಿ ಪುಲಕೇಶಿ, ಜೈ ಭೀಮ್, ಜೈ ಭೀಮ್.